ಇನ್ನೇನಿದೆ ಈ ಪ್ರೀತಿಯಲ್ಲಿ ಬದ್ನೆಕಾಯಿ ಸ್ಪೆಷಾಲಿಟಿ? ನಜ್ಜಿ, ಪ್ರೀತಿಗಿಂತ ಜೀವನಾನೇ ದೊಡ್ಡದು. For life we want money. I want money.
ಅಲೇ ಲೇ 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 ಸೋಕಿ ಸಾವಿತ್ರಿ, ಅಪ್ಪ ರಾತ್ರಿ ಎಲ್ಲ ಓಟಿ ಮಾಡ್ಬಿಟ್ಟು ನೈಂಟಿ ಹೊಡೆಕೆ ಅಂತ ಮಡಿಕೊಂಡಿದ್ದ ದುಡ್ಡನ್ನ ಅಮ್ಮ ದೇಪು ಚೀಟಿ ಕಟ್ಬಿಟ್ಟು ಮಿಕ್ಕಿದ ದುಡ್ಡಲ್ಲಿ ಹೊಸ ನೈಟಿ ತಗೊಳ್ಳೋಣ ಅಂತ ಅಕ್ಕಿ ಡಬ್ಬದಲ್ಲಿ ಔಸಿಟ್ಟಿದ್ರೆ ನೀನು ಅದನ್ನ ಅಭ್ಯಾಸ ಮಾಡ್ಕೊಂಡ್ ಬಂದ್ಬಿಟ್ಟು ಇಲ್ಲಿ ಎರ್ಚ್ಕೊಂಡು ರೀಲ್ಸ್ ಮಾಡ್ತಿದ್ಯಾ ಎರ್ಚ್ಕೊಂಡು.
ಬದ್ನೆಕಾಯಿ ಸ್ಪೆಷಾಲಿಟಿ.
ಓ ಕಾಲ್ ಕೆಜಿ ಬದ್ನೆಕಾಯಿ ತಾಪ ನೋಡೋಣ. ನಾನ್ ಸೈಜ್ ಕೊಟ್ಟಿರೋ ಅಸೈನ್ಮೆಂಟ್ ಬರೆಯಕ್ಕಾಗದಿದ್ರು ರೀಲ್ಸ್ಗಳು ಮಾಡ್ತಾವ್ ರೀಲ್ಸ್ಗಳು. ದುಡ್ಡಿನ ಬೆಲೆ ಗೊತ್ತಾ ನಿನ್ಗೆ? ನೀನ್ ಇಲ್ಲಿ ಎರ್ಚ್ಕೊಂಡು ರೀಲ್ಸ್ ಮಾಡ್ಬಿಡು, ಆಮೇಲೆ ಕೈಗೆ ಸಿಕ್ತಷ್ಟು ನೋಟ್ ಹಾಕೊಂಡು ಹೋಗ್ಬಿಟ್ಟು ಅಕ್ಕಿ ಡಬ್ಬದಲ್ಲಿ ಇಟ್ಬಿಡು. ಒಂದ್ ಎರಡು ನೋಟ್ ಟಿಪಾಯಡಿಗೆ ಸೋಪಾಡಿಗೆ ಹೋಗಿರ್ಲಿ, ಆಮೇಲೆ 2,000 ಒಂದ್ ಎರಡು ನೋಟ್ ಕಡಿಮೆ ಬಂತು ಅಂತ ಅನ್ಬಿಟ್ಟು ಎಲ್ಲರೂ ನನ್ನ ಇಟ್ಕೊಂಬಿಡಿ, ಚಂಗ್ಲು ಮಮ್ಮಿ ಆಡಕ್ ದುಡ್ಡು ಎತ್ಕೊಂಡವನೆ ಅಂತ. ಕಯ್ಯ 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 ಅಂತವಪ್ಪ ನಮ್ಮ ರಿಲೇಟಿವ್ಸ್, ಬಲೆ ಡೌನ್ ನನ್ನ ಮಕ್ಳು. ನಾನ್ ಸೆನ್ಸ್.
ಹೋಗ್ಬಿಟ್ಟ ಚಾರ್ಲ್ಸ್, ಹೋಗ್ಬಿಟ್ಟ.
ರಮೇಶು, ಸುರೇಶು, ಕೊನೆಗೂ ನನ್ನ ನೋಡಕ್ ಬಂದ್ರಲ್ಲ ಮಗ. ನೀವೇ ಕೊಟ್ರು ನನ್ನ ಬಗ್ಗೆ ಒಳ್ಳೇದ್ ಬಯಸೋದು ಅಂತ ಅಂದ್ರೆ.
ಆತ್ಮಹತ್ಯೆ ಮಹಾಪಾಪ. ಆತ್ಮವನ್ನು ಹತ್ಯೆ ಮಾಡುವಂಥ ಕೆಲಸ ಯಾರೂ ಮಾಡಬಾರ್ದು.
ಇಲ್ಲ, ನನಗೆ ಇತ್ತೀಚಿನ ದಿನಗಳಲ್ಲಿ ನನಗೆ ಅವನ ಬಗ್ಗೆ ಗೊತ್ತಾಗಿದ್ದೇನು ಅಂದರೆ,
ಎಲ್ಲ ತುಂಬ ಸಾಲಗಳು ಮಾಡ್ಕೊಂಡಿದ್ದ ಅಂತ. 70 ಲಕ್ಷ ರೂಪಾಯಿಗೆ ಆನ್ಲೈನ್ ಗೇಮ್ ಮಾಡಿದ್ದಂತೆ.
ನಾನು
ಅದರಲ್ಲಿ ಒಂದು 70 ಲಕ್ಷ ಹೋಗಿತ್ತು. ಅನೇಕರ ಬಳಿ ಕೈ ಸಾಲಗಳು, ಎಲ್ಲ ತುಂಬ ಸಾಲಗಳು ಮಾಡ್ಕೊಂಡಿದ್ದ ಅಂತ. ಅವನು ಆರಾರು ಬಾಟ್ಲನ್ನ ಕೈನಲ್ಲಿ ಹಿಡ್ಕೊಬರುವಂಥ ವ್ಯಕ್ತಿನ ನಾನು ನೋಡಿದೆ. ಅಂತ ಬಡವ್ರ ಮನೆ ಹುಡುಗಿ, ಅವಳನ್ನ ಲಿವಿಂಗ್ ಟುಗೆದರು ಇನ್ನೊಂದು ಮಾಡ್ಕೊಂಡು ಮದುವೆ ಮಾಡ್ಕೊಂಡು ಹೆಣ್ಮಗು ದಾನ ಕೊಟ್ಬಿಟ್ಟಿದ್ದಾನೆ. ಅದಕ್ಕೆ 3 ವರ್ಷ ಮಗು.
ಮಗು
ನಾನು ಹೆಂಗೆ ಇವಾಗ ಹಿಂಗಾಗ್ಬಿಟ್ರೆ, ಬೋಳಿ ಮಗನೇ ಸತ್ತೋಗೋ, ನೀನು ಹಾಳಾಗೋಗ್ಬೇಕು ಕಣೋ ನೀನು ಅಂತ ಬೈತಾವನೆ.
ನಾನು
ಅದೇ ಅವ್ರಿಗೆ ಇದು ಹೆಸರು ಮರ್ತೋಗ್ತದೆ, ಮಖ ಇಲ್ಲಿ ಎಲ್ಲ ಇತ್ತು, ಎಲ್ಲ ಕ್ಯೂ ರಕ್ತ ಎಲ್ಲ ಬರೋದು ಹಿಂಗೆ ಕೆರೆದ್ರೆ. ಅವನು ಟ್ರೀಟ್ಮೆಂಟ್ಗೆ ಹೋಗು ಅಂದರೂ ಹೋಗ್ತಾ ಇರಲಿಲ್ಲ. ಅದು ಇಡೀ ಬಾಡಿ ಎಲ್ಲ ಆಗಬೇಕು, ನಾನು ನೋಡಬೇಕು ಅನ್ನೋನು.
ಹೀಗೆ ಭಾಳ ಗೊಂದಲಮಯವಾಗಿತ್ತು ಅವ್ರ ಬದುಕು.
ಎನಿವೆ ಅವನು ಇದ್ದಷ್ಟು ದಿನ ಒಳ್ಳೆಯ ಎರಡು ಕೃತಿನ ಕೊಟ್ಟು ಹೋಗಿದ್ದಾನೆ. ಅಷ್ಟು ಮಾತ್ರ ಅವನ ಆತ್ಮಕ್ಕೆ ಶಾಂತಿ ಸಿಗಲಿ.
ಲೋ ಮಚ, ಅವ್ನ ಹಳೇಡು ಶಾಂತಿ ಬಿಟ್ಟೋದ್ಲು ಅಂತ ತಾನೇ ಅವ್ನು ಸೂಸೈಡ್ ಮಾಡ್ಕೊಂಡಿದ್ದು. ಮತ್ತೆ ನೀನ್ ಶಾಂತಿ ಸಿಗ್ಲಿ ಅಂತಿದ್ಯಾ? ಅಯ್ಯೋ ನನ್ನ ಮಕ್ಕಳಲ್ಲೇ ಬಿಟ್ರೆ ಏಡ್ಸ್ ಬಂದ್ ಸತ್ತೋದ ಅಂತ ಅನ್ಬಿಡ್ತೀರಾ ನೀವು.